Audio Jungle. Jungle. Audio Jungle.
ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಇವತ್ತು ಸಮಾಜದಲ್ಲಿ ಮಾಧ್ಯಮಗಳ ಪಾತ್ರ ತುಂಬ ಹಿರಿದು ಎನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ದೊರೆ ಇವರ ಸಾರಥ್ಯದಲ್ಲಿ ಸೆಕ್ಯುಲರ್ ವಾಯ್ಸ್ ಕನ್ನಡ ದಿನಪತ್ರಿಕೆ ನಡೀತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರವಾಗಿದೆ. ಕಳೆದ ಎರಡು ವರ್ಷಗಳಿಂದಲೂ ನಿರಂತರವಾಗಿ ಉತ್ತಮ ವಿಚಾರಗಳ ಲಹರಿಗಳ ಮೂಲಕವಾಗಿ ಜನರ ಪ್ರೀತಿಗೆ ಪಾತ್ರವಾಗಿರುವಂಥದ್ದು. ನಮ್ಮ ಪ್ರಕಾಶ್ ದೊರೆರವರು ಯುವ ಉತ್ಸಾಹಿಗಳಿದ್ದಾರೆ. ಹರಿತವಾದಂಥ ಲೇಖನಗಳನ್ನು ಈ ಪತ್ರಿಕೆ ಮೂಲಕವಾಗಿ ಜನಮಾನಸಕ್ಕೆ ಮುಟ್ಟಿಸ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಪಡುವಂತಹ ವಿಚಾರವಾಗಿದೆ. ಸಮಾಜ ಅದೇ ರೀತಿಯಾಗಿ ಸೆಕ್ಯುಲರ್ ವಾಯ್ಸ್ ನ್ಯೂಸ್ ಚಾನಲ್ಲು ಇವತ್ತು ಈ ದಿನ ಲಾಂಚ್ ಆಗ್ತಿರ್ತಕ್ಕಂಥದ್ದು ಮತ್ತೊಂದು ಇದರ ಹೆಗ್ಗಳಿಕೆ ಎನ್ನುವಂಥದ್ದು. ಇವತ್ತಿನ ಆಧುನಿಕತೆಯ ಭರಾಟೆಯಲ್ಲಿ ಪತ್ರಿಕೆ ಮತ್ತು ನ್ಯೂಸ್ ಚಾನಲನ್ನು ನಡ್ಸ್ಕೊಂಡು ಹೋಗುವಂಥದ್ದು ಒಂದು ಸವಾಲು ಎನ್ನುವಂಥದ್ದು. ಇಂತಹ ವಿಚಾರವನ್ನು ಸವಾಲಾಗಿ ಸ್ವೀಕರಿಸಿ ಪ್ರಕಾಶ್ ದೊರೆರವರು ಉತ್ತಮ ರೀತಿಯಾಗಿ ಈ ಒಂದು ಪತ್ರಿಕೆ ಮತ್ತು ನ್ಯೂಸ್ ಚಾನಲನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಜನರು ಇದರ ಒಂದು ಸದುಪಯೋಗನ ಪಡೆದುಕೊಳ್ಬೇಕು ಮತ್ತು ಜನರ ಒಂದು ಜ್ವಲಂತ ಸಮಸ್ಯೆಗಳಿಗೆ ಪೂರಕವಾಗುವಂಥ ನಿಟ್ಟಿನಲ್ಲಿ ಈ ಒಂದು ಸೆಕ್ಯುಲರ್ ವಾಯ್ಸ್ ಮತ್ತು ನ್ಯೂಸ್ ಚಾನಲ್ ಮತ್ತು ಪತ್ರಿಕಾ ಮಾಧ್ಯಮ ಕಾರ್ಯವನ್ನು ನಿರ್ವಹಿಸಲಿ. ಈ ಸಂದರ್ಭದಲ್ಲಿ ನಾನು ತಮಗೆ ಇಡೀ ತಂಡಕ್ಕೆ ನಾನು ಶುಭವನ್ನು ಹಾರೈಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.